ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ರುಜುತ್ವದ ವಿಷಯದಲ್ಲಿ ಅನೇಕ ತಿಂಗಳುಗಳಿಂದ ಚರ್ಚೆ ನಡೀತಾ ಇರೋದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಒಂದು ಯಾವುದೇ ಚರ್ಚೆಯನ್ನು ಮಾಡ್ತಾ ಇರಬೇಕಾದ್ರೆ ಇಬ್ಬರಿಗೂ ಒಪ್ಪಿಗೆ ಆಗುವಂತಹ ಗ್ರಂಥಗಳನ್ನು ಇಟ್ಟುಕೊಂಡು, ಪ್ರಮಾಣವಾಗಿ ಇಟ್ಟುಕೊಂಡು ಚರ್ಚೆಯನ್ನು ಆರಂಭ ಮಾಡಬೇಕು. ರುಜುತ್ವದ ವಿಷಯದಲ್ಲಿ ವಾದಿರಾಜಗುರು ಸಾರ್ವಭೌಮರ ಗ್ರಂಥಗಳನ್ನು ಪ್ರಧಾನವಾಗಿ ಇಟ್ಟುಕೊಂಡು ಚರ್ಚೆಯನ್ನು ಮಾಡ್ತಾ ಇರಬೇಕಾದರೆ ವಾದಿರಾಜಗುರು ಸಾರ್ವಭೌಮರು ಹೇಳಿದ ಎಲ್ಲ ಮಾತುಗಳನ್ನು ಕೂಡ ವಿಡಂಬನೆ ಅಂತ ಹೇಳಿ ಆ ಎಲ್ಲ ಗ್ರಂಥಗಳನ್ನು ಕೂಡ, ಯಾವ ಗ್ರಂಥಗಳಿಗೆ ಇಡೀ ಜಗತ್ತಿನಲ್ಲಿ ಒಂದು ವಿಶಿಷ್ಟವಾದಂತಹ ಗೌರವ ಇದೆ, ಸಾತ್ವಿಕ ಸಮುದಾಯದಲ್ಲಿ, ಆಧ್ಯಾತ್ಮಿಕ ಪ್ರಪಂಚದಲ್ಲಿ ತಮ್ಮದೇ ಆದಂತಹ ಒಂದು ವಿಶಿಷ್ಟವಾದ ಸ್ಥಾನವನ್ನು ಪಡೆದ ಗ್ರಂಥಗಳು, ಆ ಗ್ರಂಥಗಳನ್ನು ನಾಗೇಂದ್ರಾಚಾರ್ಯರು ಅಲ್ಲಿ ಹೇಳಿದ್ದೆಲ್ಲ ವಿಡಂಬನೆ ಅಂತ ಪಕ್ಕಕ್ಕೆ ಸರಿಸಿ ಇಟ್ಟದ್ದನ್ನು ನೀವೆಲ್ಲ ನೋಡ್ತಾ ಬಂದಿದ್ದೀರಿ, ಕೇಳ್ತಾ ಬಂದಿದ್ದೀರಿ. ವಾದಿರಾಜ ಗುರು ಸಾರ್ವಭೌಮರ ಗ್ರಂಥಗಳ ಬಗ್ಗೆನೇ ಇಷ್ಟು ತಿರಸ್ಕಾರ ಇರುವಂತಹ ಈ ಜನರ ಜೊತೆಗೆ ಯಾವ ತಳಹದಿಯ ಮೇಲೆ ವಾದವನ್ನು ಮಾಡುವುದು ಸಾಧ್ಯ? ನೀವೆಲ್ಲ ವಿಚಾರ ಮಾಡಿ. ವಾದಿರಾಜ ಗುರು ಸಾರ್ವಭೌಮರು ತಮ್ಮಲ್ಲಿ ರುಜುತ್ವ ಬಾಧಕವಾದಂತಹ ಧರ್ಮಗಳನ್ನು ಹೇಳಿದ್ದಾರೆ ಅಂತ ನಾವು ಪ್ರಶ್ನೆಯನ್ನು ಮಾಡಿದಾಗ ಅವರ ಶಿಷ್ಯರಿಗೂ ಸಮ್ಮತಿ ಇಲ್ಲದೆ ಇರುವಂತಹ ಮಾತನ್ನು ಈ ನಾಗೇಂದ್ರಾಚಾರ್ಯ ಹೇಳಿಬಿಟ್ರು. ಅಲ್ಲಿ ಹೇಳಿದ್ದೆಲ್ಲವೂ ವಿಡಂಬನೆ ಅಂತ. ಒಬ್ಬರೇ ಒಬ್ಬ ಶಿಷ್ಯರೂ ಕೂಡ ವಾದಿರಾಜ ಗುರು ಸಾರ್ವಭೌಮರು ತಾವು ಹೇಳಿದ ಗ್ರಂಥಗಳಲ್ಲಿ ವಿಡಂಬನೆಯನ್ನು ಮಾಡಿದ್ದಾರೆ ಅಂತ ಯಾರೂ ಉಲ್ಲೇಖ ಮಾಡಲಿಲ್ಲ, ಯಾರೂ ಅದರ ವಿವರಣೆಯನ್ನು ಕೊಡಲಿಲ್ಲ. ಆದರೆ ಈ 400 ವರ್ಷಗಳ ಇತಿಹಾಸದಲ್ಲಿ ಹೇಳದೇ ಇರುವಂತಹ ವಿಷಯಗಳನ್ನು ಈ ವ್ಯಕ್ತಿ ವಿಡಂಬನೆ ಅಂತ ಹೇಳಿ ಆ ಎಲ್ಲ ಗ್ರಂಥಗಳನ್ನು ಪಕ್ಕಕ್ಕೆ ಸರಿಸಿ ಇಟ್ಟುಬಿಟ್ರು. ಇನ್ನು ಗ್ರಂಥಗಳಲ್ಲಿ ವಿಡಂಬನೆ ಮಾಡುವುದು ಸಾಧ್ಯ ಇಲ್ಲ ಅಂತನ್ನೋದಕ್ಕಾಗಿ ನಾನು ವಾದಿರಾಜಗುರು ಸಾರ್ವಭೌಮರ ಎರಡು ಮಾತುಗಳನ್ನು ಪ್ರಮಾಣವಾಗಿ ಕೊಟ್ಟೆ. ವಿಡಂಬನೆ ಅಂತನ್ನುವುದಕ್ಕೆ ನಾನು ನಾಟಕ ಮಾಡೋದು, ಇಲ್ಲದೇ ಇದ್ದದ್ದನ್ನು ಹೇಳೋದು, ಸುಳ್ಳು ಹೇಳೋದು ಅನ್ನೋ ಅರ್ಥವನ್ನು ಹೇಳಿದಾಗ, ಈ ತರಹದ ಅರ್ಥವೇ ಇಲ್ಲ, ವಿಡಂಬನೆ ಅಂತಂದರೆ ಮನುಷ್ಯಾನುಕರಣ ಅಂತ ಇಷ್ಟೇ ಅರ್ಥ ಇದೆ, ಇದೆಲ್ಲ ಮದಭಾವಿಯವರು ಸುಮ್ಮನೆ ಹೇಳ್ತಾ ಇದ್ದಾರೆ ಅಂತ. ಆಗ ಶ್ರೀಮದಾಚಾರ್ಯರ ವಚನವನ್ನು ಪ್ರಮಾಣವಾಗಿ ಕೊಟ್ಟೆ. ಅವಿದ್ಯಮಾನ ನಿವೇಶಃ ಕುಹಕಂ ತದ್ವಿದುಸ್ಸುರಾಹ, ಇಲ್ಲದೇ ಇರೋದನ್ನೇ ಪರಮಾತ್ಮ ಭೂಮಿಯ ಮೇಲೆ ಬಂದಾಗ ವಿಡಂಬನೆ ಮಾಡ್ತಾ ಇರಬೇಕಾದರೆ ತೋರಿಸ್ತಾನೆ. ಕಾಮಾದಿ ದೋಷಾಂಶ ಮೃಷೈವ ದರ್ಶಯೇತ್, ಇಲ್ಲದೇ ಇರುವಂತಹ ಕಾಮಾದಿ ದೋಷಗಳನ್ನೇ ದೇವರು ತೋರಿಸ್ತಾನೆ. ಮನುಷ್ಯಾನುಕರಣ ಮಾಡೋದು ನಿಶ್ಚಿತ, ಆದರೆ ಮನುಷ್ಯಾನುಕರಣ ಮಾಡ್ತಾ ಇರಬೇಕಾದರೆ ಇಲ್ಲದೇ ಇರುವಂತಹ ದೋಷಗಳನ್ನು ತೋರಿಸ್ತಾನೆ ಅಂತ ಶ್ರೀಮದಾಚಾರ್ಯರ ವಚನವನ್ನು ಪ್ರಮಾಣವಾಗಿ ಕೊಟ್ಟೆ. ಅದು ಅವರಿಗೆ ರುಚಿಸಲಿಲ್ಲ. ಇಲ್ಲಿಲ್ಲ, ವಿಡಂಬನೆ ಅಂತಂದರೆ ಸುಳ್ಳು ಹೇಳೋದು ಅನ್ನೋ ಅರ್ಥವೇ ಇಲ್ಲ, ಶ್ರೀಮದಾಚಾರ್ಯರಿಗೂ ಗೌರವ ತೋರಿಸುವ ಬುದ್ಧಿ ಅವರಲ್ಲಿಲ್ಲಲ್ಲ, ಹೀಗಾಗಿ ಅದನ್ನು ನಿರಾಕರಣೆ ಮಾಡಿ ಮುಂದೆ ಮನುಷ್ಯಾನುಕರಣ ಅಂತನ್ನುವ ಇಷ್ಟೇ ಅರ್ಥ ಇದೆ, ಅದನ್ನು ವಾದಿರಾಜ ಗುರು ಸಾರ್ವಭೌಮರು ತಮ್ಮ ಗ್ರಂಥಗಳಲ್ಲಿ ಮಾಡಿದ್ದಾರೆ ಅಂತನ್ನುವುದಾಗಿ ಹೇಳಿದರು. ಮನುಷ್ಯಾನುಕರಣವೂ ಕೂಡ ತತ್ವಜ್ಞಾನ ಕೊಡುವಂತಹ ಗ್ರಂಥಗಳಲ್ಲಿ ಮಾಡಬಾರದು ಅಂತನ್ನುವುದಕ್ಕೆ ಎರಡು ಪ್ರಮಾಣಗಳನ್ನು ವಾದಿರಾಜಗುರು ಸಾರ್ವಭೌಮರು ಹೇಳಿದಂತಹ ಎರಡು ಪ್ರಮಾಣಗಳನ್ನು ನಾನು ಕೊಟ್ಟೆ. ಒಂದು ಯುಕ್ತಿಮಲ್ಲಿಕಾದಲ್ಲಿ ಹೇಳಿದ್ದು, ತತ್ವಸಂಖ್ಯಾನ ಕಾರ್ಯಾಯ ಯೋವತೀರ್ಣೋ ಮಹೀತಲೆ ಸೋಂಬಾಂ ಪ್ರತ್ಯಾಹ ನಾತತ್ವಂ ತತ್ಸರ್ವಂ ಪರಮಾರ್ಥ ಸತ ಅಂತ. ಇದು ಯುಕ್ತಿಮಲ್ಲಿಕಾ ಗ್ರಂಥ ದಾವಣಗೆರೆಯಿಂದ ಪ್ರಕಾಶಿತವಾದದ್ದು. ಬಿ ಭೀಮರಾವಂತನವರು ಇದನ್ನು ಅನುವಾದ ಮಾಡಿದ್ದಾರೆ. ಅನುವಾದವನ್ನು ಓದ್ತೇನೆ, ಎಲ್ಲ ಸಾಮಾನ್ಯ ಜನರಿಗೆ ಅರ್ಥ ಆಗಲಿ ಅಂತನ್ನುವುದಕ್ಕಾಗಿ. ಯಹ ಯಾವ ಕಪಿಲ ಪರಮಾತ್ಮನು ಮಹೀತಲೆ ಭೂಮಿಯಲ್ಲಿ ತತ್ವಸಂಖ್ಯಾನ ಕಾರ್ಯಾಯ ತತ್ವಸಂಖ್ಯಾನ ಕಾರ್ಯಕ್ಕಾಗಿಯೇ ಅಂದರೆ ತತ್ವಗಳ ಜ್ಞಾನೋಪದೇಶಕ್ಕಾಗಿಯೇ ಅವತೀರ್ಣ ಅವತರಿಸಿದನೋ ಸಹ ಭಗವಂತನು ಅತತ್ವಂ ಅತತ್ವವನ್ನು ಅಸತ್ಯವನ್ನು ಅಂಬಾಂ ಪ್ರತಿ ತನ್ನ ತಾಯಿಗೆ ನ ಪ್ರಾಹ ಹೇಳಲಿಲ್ಲ. ತತ ಆದ್ದರಿಂದ ಅಂದರೆ ಜ್ಞಾನೋಪದೇಶಕ್ಕಾಗಿಯೇ ಎತ್ತಿದ ಅವತಾರವುಳ್ಳ ಕಪಿಲನು ತನ್ನ ತಾಯಿಯಿಂದ ಪ್ರಶ್ನಿಸಲ್ಪಟ್ಟು ಆಕೆಗೆ ಅತತ್ವವನ್ನು ಉಪದೇಶಿಸುವುದು ತೀರ ಅಸಂಭವವೇ. ಆದ್ದರಿಂದ ಸರ್ವಂ ಆತನ ಉಪದೇಶವೆಲ್ಲವೂ ಪರಮಾರ್ಥ ಸತ ಪರಮಸತ್ಯವಾದುದೇ ಸರಿ. ಇದು ಮಾಡಿದಂತಹ ಅನುವಾದ. ಇದನ್ನು ಎಲ್ಲರೂ ಒಪ್ಪುವಂತಹ ಮಾತು. ಈ ಮಾತಿನಿಂದ ಏನು ಸಿದ್ಧ ಆಯಿತು? ತತ್ವಜ್ಞಾನದ ಉಪದೇಶದ ಪ್ರಸಂಗದಲ್ಲಿ ಅತತ್ವವನ್ನು ಯಾರೂ ಹೇಳಬಾರದು. ನಾನು ಅನೇಕ ಬಾರಿ ಹೇಳಿದೆ, ವಾದಿರಾಜ ಗುರು ಸಾರ್ವಭೌಮರು ತತ್ವಜ್ಞಾನದ ಉಪದೇಶವನ್ನು ಮಾಡೋದಕ್ಕಾಗಿ ಬಂದವರು, ಅವರು ವಿಡಂಬನೆ ಮಾಡ್ತಾರೆ, ಮನುಷ್ಯಾನುಕರಣವನ್ನು ಮಾಡ್ತಾರೆ, ಅತತ್ವವನ್ನು ಹೇಳ್ತಾರೆ ಅಂತನ್ನೋದು ಯಾವ ಕಾಲಕ್ಕೂ ಯಾವ ಪರಂಪರೆಯಲ್ಲಿ ಬಂದಂತಹ ಆಚಾರ್ಯರು ಜ್ಞಾನಿಗಳು ಕೂಡ ಒಪ್ಪದೇ ಇರುವಂತಹ ಮಾತು. ಅದನ್ನು ಹೇಳಬೇಡಿ ಅಂತಂದರೆ ಅವರು ಕಿವಿಯಲ್ಲಿ ಹಾಕ್ಕೊಳ್ಳಿಲ್ಲ. ಯಾಕೆ? ತಾವೇನು ಹೇಳಿ ಹೊರಟಿದ್ದಾರೆ ಅದನ್ನೇ ಪರಮಸತ್ಯ ಅಂತ ಜಗತ್ತಿನ ಮುಂದೆ ಇಡೋದಿದೆ. ಹೀಗಾಗಿ ವಾದಿರಾಜ ಗುರುಸಾರ್ವಭೌಮರನ್ನು ಕೂಡ ತಿರಸ್ಕಾರದಿಂದ ನೋಡಿದಂತಹ ಈ ವ್ಯಕ್ತಿ. ಇದಾದ ಮೇಲೆ ಪಾಪ ಒಂದೇ ಪ್ರಮಾಣದಿಂದ ಅವರ ಮನಸ್ಸಿಗೆ ತೃಪ್ತಿ ಆಗಿಲ್ಲ ಏನೋ ಅಂದುಕೊಂಡು ಮತ್ತೊಂದು ಪ್ರಮಾಣವನ್ನು ಹೇಳಿದೆ. ವಾದಿರಾಜ ಗುರು ಸಾರ್ವಭೌಮರು ರುಕ್ಮಿಣೀಶ್ ವಿಜಯದಲ್ಲಿ ಆ ಕೃಷ್ಣ ಪರಮಾತ್ಮನ ರುಕ್ಮಿಣಿಯರ ವಿವಾಹದ ಪ್ರಸಂಗವನ್ನೆಲ್ಲ ಹೇಳಿ ಮುಗಿದಾದ ಮೇಲೆ ಕೊನೆಗೆ ಹೇಳ್ತಾರೆ, ವಿಡಂಬನೆ ಮನುಷ್ಯರ ಅನುಕರಣೆಯನ್ನು ಎಲ್ಲಿ ಮಾಡಬೇಕು ಅಂತ. ಭೃಗು ಋಷಿಗಳ ಕಥೆಯನ್ನು ನೀವು ಯಾವುದು ವೆಂಕಟೇಶ ಮಹಾತ್ಮೆಯಲ್ಲಿ ಕೇಳ್ತಿರೋ, ಮೂರು ಲೋಕಗಳಿಗೆ ಹೋಗಿ ಬಂದು ವಿಷ್ಣುವೇ ಸರ್ವೋತ್ತಮ ಅಂತ ಹೇಳಿ ಗಂಗಾ ನದಿ ತೀರದಲ್ಲಿ ಯಜ್ಞವನ್ನು ಮಾಡುವಂತಹ ಋಷಿಗಳಿಗೆ ಹೇಳುವಂತಹ ಪ್ರಸಂಗವನ್ನು ಇಟ್ಕೊಂಡು ವಾದಿರಾಜ ಗುರು ಸಾರ್ವಭೌಮರು ಹೇಳ್ತಾರೆ, ಮನುಷ್ಯಾನುಕರಣ, ವಿಡಂಬನೆ, ಮನುಷ್ಯರಂತೆ ಅನುಕರಣವನ್ನು ಮಾಡುವುದು, ಮನುಷ್ಯರಂತೆ ಅಜ್ಞಾನಾದಿಗಳನ್ನು ಪ್ರದರ್ಶನ ಮಾಡೋದೇನಿದೆ, ಇದು ಎಲ್ಲಿ ಮಾಡಬೇಕು ಅಂತನ್ನೋದನ್ನು ಒಂದು ಚೌಕಟ್ಟು ಹಾಕಿ ಕೊಟ್ಟರು ವಾದಿರಾಜಗುರು ಸಾರ್ವಭೌಮರು. ಮನುಷ್ಯರ ಅನುಕರಣವನ್ನು ಮನುಷ್ಯರಂತೆ ನಡೆಯೋದು ಅಂತನ್ನೋದೇನಿದೆ, ಇದನ್ನು ಮನುಷ್ಯರ ಮಧ್ಯದಲ್ಲಿ ಮಾಡಬೇಕು. ಅದು ಮನುಷ್ಯರ ಕಣ್ಣಿಗೆ ಕಾಣುವಂತೆ ಇದ್ದಾಗ ಮಾಡಬೇಕು. ಹೀಗಾಗಿ ಕೃಷ್ಣಾದಿ ರೂಪಗಳಿಂದಾಗಲಿ, ಶ್ರೀಮದಾಚಾರ್ಯರೇ ಲೌಕಿಕ ವ್ಯವಹಾರವನ್ನು ಮಾಡುವಂತಹ ಪ್ರಸಂಗದಲ್ಲಾಗಲಿ, ಹನುಮ ಭೀಮ ಅವತಾರಗಳಲ್ಲಾಗಲಿ ವಿಡಂಬನೆ ಮಾಡಿದ್ದು ಸರಿ ಹೋಗ್ತದೆ. ಅದು ಮನುಷ್ಯರ ದೃಷ್ಟಿಗೆ ಗಮ್ಯವಾಗಿರಬೇಕು. ಬ್ರಹ್ಮಾದಿ ದೇವತೆಗಳು ಕೃಷ್ಣ ಪರಮಾತ್ಮನ ಗರ್ಭಸ್ತುತಿಯನ್ನು ಮಾಡಲಿಕ್ಕೆ ಬಂದಾಗ ಅದು ಮನುಷ್ಯರ ದೃಷ್ಟಿಗೆ ಗಮ್ಯವೂ ಅಲ್ಲ, ಮನುಷ್ಯರಿಗೆ ಅದು ಕೇಳಿಸೋದೂ ಇಲ್ಲ. ಹೀಗಾಗಿ ಅಲ್ಲಿ ವಿಡಂಬನೆ ಮಾಡುವಂತಹ ಪ್ರಸಂಗ ಬ್ರಹ್ಮಾದಿ ದೇವತೆಗಳಿಗೆ ಇಲ್ಲ. ಅವರು ಅಲ್ಲಿ ಸ್ತೋತ್ರ ಮಾಡಿದಾಗ ಹೇಳಿದ್ದೆಲ್ಲವೂ ಕೂಡ ಪರಮಾರ್ಥ ಸತ್ಯವೇ ಅಂತ ಹೇಳಿ ಕೊನೆಗೆ ಹೇಳ್ತಾರೆ. ಇನ್ನು ಮನುಷ್ಯರಿಗೆ ಗಮ್ಯವಾದ, ಮನುಷ್ಯರು ಕೇಳುವ ತಿಳಿಯುವ ಒಂದು ಪ್ರಸಂಗ ಇದೆ. ಎಲ್ಲಿ? ತತ್ವಜ್ಞಾನವನ್ನು ಕೊಡುವಂತಹ ಗ್ರಂಥಗಳು ಅಂತ ಏನಿರ್ತದೆ, ಆ ಗ್ರಂಥಗಳಲ್ಲಿ ತತ್ವ ವಿಚಾರವನ್ನು ಮಾಡುವಂತಹ ಕಾಲದಲ್ಲಿಯೂ ಕೂಡ ಯಾರೂ ವಿಡಂಬನೆಯನ್ನು ಮಾಡಬಾರದು ಅಂತನ್ನೋದಕ್ಕೆ ಪುರೋಗ್ರ ಭಸ್ಮಾಸುರ ಘಾತಕಾಲೆ ನರಾನುಕಾರಸ್ಯ ಹಿ ಕಾಸ್ತಿ ಯುಕ್ತಿ ಮುನೇಶ್ಚ ಸತ್ವತ್ವ ವಿಚಾರ ಹೇತೋ ಗತಸ್ಯ ಮರ್ತ್ಯಾನುಕೃತಿ ಕಿಮರ್ಥ ಅಂತನ್ನುವುದಾಗಿ ವಾದಿರಾಜಗುರು ಸಾರ್ವಭೌಮರು ಪ್ರಶ್ನೆಯನ್ನು ಮಾಡ್ತಾರೆ. ತತ್ವ ವಿಚಾರವನ್ನು ಮಾಡುವಂತಹ ಪ್ರಸಂಗದಲ್ಲಿ ತತ್ವದ ನಿರೂಪಣವನ್ನೇ ಮಾಡಬೇಕು. ಮನುಷ್ಯರಂತೆ ಅನೃತವನ್ನು ಹೇಳೋದಾಗಲಿ, ಮನುಷ್ಯರಂತೆ ಅನುಕರಣ ಮಾಡೋದಾಗಲಿ ಇದು ಸರ್ವಥಾ ವಿಹಿತವಲ್ಲ ಅಂತ ಹೇಳಿ ನಾರಾಯಣಾಚಾರ್ಯರು ತಮ್ಮ ಟಿಪ್ಪಣಿಯಲ್ಲಿ ಬರೀತಾರೆ. ಈ ಮನುಷ್ಯಾನುಕರಣ ಅಂತನ್ನುವುದು ತತ್ವ ವಿಚಾರ ಮಾಡುವಂತಹ ಪ್ರಸಂಗದಲ್ಲಿ, ತತ್ವೋಪದೇಶವನ್ನು ಮಾಡುವಂತಹ ಪ್ರಸಂಗದಲ್ಲಿ ಸರ್ವಥಾ ವಿಹಿತವಲ್ಲ ಅಂತ ಹೇಳಿದ್ದನ್ನು ವಾದಿರಾಜಗುರು ಸಾರ್ವಭೌಮರ ಮಾತನ್ನು ಹೇಳಿದರೆ ಈ ವ್ಯಕ್ತಿ ಅದಕ್ಕೆ ಮದಭಾವಿ ವಚನ ಅಂತ ಹೇಳಿ ಲೇಬಲ್ ಅಂಟಿಸಿ ಜನರ ಮಧ್ಯದಲ್ಲಿ ಅಪಪ್ರಚಾರವನ್ನು ಮಾಡ್ತಾರೆ, ವಾದಿರಾಜ ಗುರು ಸಾರ್ವಭೌಮರ ತಿರಸ್ಕಾರವನ್ನು ಮಾಡ್ತಾರೆ. ಯಾವ ವ್ಯಕ್ತಿಗೆ ಶಾಸ್ತ್ರದ ತಳಹದಿ ಇಲ್ಲವೋ, ಯಾವ ವ್ಯಕ್ತಿಗೆ ತತ್ವಸಿದ್ಧ ಆಗಬೇಕು ಅಂತ ಕಳಕಳಿ ಇಲ್ಲವೋ, ತಾನು ಹೇಳಿದ್ದು ಮಾತ್ರ ಅದು ಪರಮಸತ್ಯ, ಅದಕ್ಕೆ ವಿರುದ್ಧವಾಗಿ ಶ್ರೀಮದಾಚಾರ್ಯರು ಹೇಳಿದರೂ ಅವರನ್ನೂ ತಿರಸ್ಕಾರ ಮಾಡ್ತಾನೆ. ಅವರು ಹೇಳಿದ ಮಾತಿಗೆ ವಾದಿರಾಜ ಗುರು ಸಾರ್ವಭೌಮರ ವಿರೋಧ ಬಂದಾಗ ವಾದಿರಾಜ ಗುರು ಸಾರ್ವಭೌಮರನ್ನು ತಿರಸ್ಕಾರ ಮಾಡ್ತಾನೆ. ವಾದಿರಾಜ ಗುರು ಸಾರ್ವಭೌಮರ ದಿವ್ಯವಾದ ಟಿಪ್ಪಣಿ ಪರಂಪರೆ ಏನಿದೆ ಅದನ್ನೂ ತಿರಸ್ಕಾರ ಮಾಡ್ತಾನೆ. ಈ ವ್ಯಕ್ತಿ ವಾದ ಹಾಕುವುದಕ್ಕೆ ಯೋಗ್ಯವೇ? ಸಜ್ಜನ ಸಮೂಹಕ್ಕೆ ನಾನು ಪ್ರಶ್ನೆ ಮಾಡ್ತೇನೆ, ಇಂಥ ವ್ಯಕ್ತಿ ಜೊತೆ ವಾದವನ್ನು ಯಾರಾದರೂ ಮಾಡೋದು ಸಾಧ್ಯವೇ? ಸಾಧ್ಯವೇ ಇಲ್ಲ. ಯಾರಿಗೆ ಯಾವ ಶಾಸ್ತ್ರದ ತಳಹದಿ ಇಲ್ಲ, ಶಾಸ್ತ್ರಗಳ ಬಗ್ಗೆ ಗೌರವ ಇಲ್ಲ, ಶ್ರೀಮದಾಚಾರ್ಯರ ಬಗ್ಗೆ ಗೌರವ ಇಲ್ಲ, ವಾದಿರಾಜ ಗುರು ಸಾರ್ವಭೌಮರ ಬಗ್ಗೆ ಗೌರವ ಇಲ್ಲ, ಅವರು ಹೇಳಿದ ಮಾತುಗಳಿಗೆ ಒಂದು ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡೋದಿಲ್ಲ, ಈ ವ್ಯಕ್ತಿ ವಾದವನ್ನು ಹಾಕೋದಕ್ಕೆ ಯೋಗ್ಯನ?
ಸರ್ವಥಾ ಯೋಗ್ಯವಾಗೋದಿಲ್ಲ. ನಾನು ಒಂದೇ ಒಂದು ಪ್ರಶ್ನೆಯನ್ನು ಮಾಡ್ತೇನೆ. ರುಜುತ್ವದ ವಿಚಾರವನ್ನು ಪಕ್ಕಕ್ಕಿಟ್ಟು ಬಿಡಲಿ, ಆ ತತ್ವಜ್ಞಾನವನ್ನು ಕೊಡುವಂತಹ ಪ್ರಸಂಗದಲ್ಲಿ ವಿಡಂಬನೆ ಅಂತನ್ನುವುದು ಸಾಧ್ಯ ಇಲ್ಲ ಅಂತನ್ನುವುದು ಇದು ವಾದಿರಾಜಗುರು ಸಾರ್ವಭೌಮರ ಮಾತು ಅಥವಾ ಇದು ಮದಭಾವಿ ವಚನವೋ? 4 ಜನರ ಮಧ್ಯದಲ್ಲಿ ನಾನು ಆಹ್ವಾನವನ್ನು ಕೊಡ್ತೇನೆ, 4 ಜನ ವಿದ್ವಾಂಸರನ್ನು ಸೇರಿಸಲಿ, ಬೇರೆ ಬೇರೆ ಮತದ ವಿದ್ವಾಂಸರು ಸೇರಲಿ, ತತ್ವಜ್ಞಾನ ಕೊಡುವಂತಹ ಪ್ರಸಂಗದಲ್ಲಿ ವಿಡಂಬನೆ ಮಾಡುವುದು ಸಾಧ್ಯವೇ? ಇದಕ್ಕೆ ವಾದಿರಾಜಗುರು ಸಾರ್ವಭೌಮರ ವಿರೋಧ ಇದೆಯೋ ಇಲ್ಲವೋ? ಇಷ್ಟೇ ಚರ್ಚೆಯನ್ನು ಮಾಡೋಣ. ಈ ಚರ್ಚೆಯಲ್ಲಿ ಅವರು ಗೆದ್ದು ವಿಡಂಬನೆ ಮಾಡೋದು ತತ್ವಜ್ಞಾನ ಗ್ರಂಥಗಳಲ್ಲಿ ಸಾಧ್ಯ ಅಂತನ್ನೋದಾದರೆ ರುಜುತ್ವವೂ ಸಾಧಿಸೋದಕ್ಕೆ ಅವರು ಸಮರ್ಥರು ಅಂತ ಒಪ್ಪಲಿಕ್ಕೆ ನಾನು ತಯಾರಿದ್ದೇನೆ. ಆದರೆ ಆಡಿದ ಪ್ರತಿ ಮಾತುಗಳನ್ನು ಕೂಡ ವಾದಿರಾಜಗುರು ಸಾರ್ವಭೌಮರ ಮಾತುಗಳನ್ನು ಇಟ್ಕೊಂಡು ನಾವು ವಾದವನ್ನು ಹಾಕ್ತಾ ಇರಬೇಕಾದರೆ ಎಲ್ಲ ವಾದಿರಾಜಗುರು ಸಾರ್ವಭೌಮರ ಮಾತುಗಳನ್ನು ಅತ್ಯಂತ ತಿರಸ್ಕಾರ ಮಾಡಿ ನೋಡುವಂತಹ ಈ ವ್ಯಕ್ತಿ ವಾದಕ್ಕೆ ಸರ್ವಥಾ ಅರ್ಹನಲ್ಲ. ಮಾತೆತ್ತಿದರೆ ಸ್ವಾಮಿಗಳನ್ನು ಕರೆಯೋದು, ಮಾತೆತ್ತಿದರೆ ಮಾಹುಲಿ ಆಚಾರ್ಯರಿಗೆ ನಾನು ವಾದಕ್ಕೆ ಕರಿತೇನೆ ಅಂತ ಹೇಳ್ತಾರೆ. ಈಗ ಇದು ಹೇಗಾಗಿದೆ ಅಂದರೆ, ಈ ಗಲ್ಲಿಯಲ್ಲಿ ಓಣಿಯಲ್ಲಿ ಕ್ರಿಕೆಟ್ ಆಡುವಂತಹ ವ್ಯಕ್ತಿ, ಅಲ್ಲೇ ಮೊದಲನೇ ಬಾಲ್ನಲ್ಲಿ ಬೋಲ್ಡ್ ಆಗುವಂತಹ ವ್ಯಕ್ತಿ, ಔಟ್ ಆಗುವಂತಹ ವ್ಯಕ್ತಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡ್ತೇನೆ ಅಂತ ಹೇಳಿದರೆ ಹೇಗೆ ಅಪಹಾಸ್ಯಕ್ಕೆ ಗುರಿಯಾಗ್ತಾನೆ? ನಾವು ಮಾಡಿದ ವಾದಿರಾಜಗುರು ಸಾರ್ವಭೌಮರು ಹೇಳಿದ ಪ್ರಶ್ನೆಗಳಿಗೆ, ಅವರು ಮಾಡಿದ ಮಾತುಗಳನ್ನು ಇಟ್ಟುಕೊಂಡು ಮಾಡಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಯೋಗ್ಯತೆ ಇಲ್ಲ. ಮಾತೆತ್ತಿದರೆ ದೊಡ್ಡವರನ್ನು ಕರೆಯೋದು. ವಾದ ನಡಿಬೇಕಾದರೆ ಸಮಾನರಾದವರಲ್ಲಿ ವಾದ ಆಗಬೇಕು ಅಂತ ನಿಯಮ ಇದೆ. ಹತ್ತಾರು ಸುಧಾಮಂಗಳಗಳನ್ನು ಮಾಡಿದಂತಹ ಮಹಾನುಭಾವರಲ್ಲಿ ಅರ್ಧಶಾಸ್ತ್ರವನ್ನು ಓದಿದಂತಹ ಈ ವ್ಯಕ್ತಿ ಅವರ ಜೊತೆಗೆ ವಾದಕ್ಕೆ ಅರ್ಹನಾಗ್ತಾನ? ಸರ್ವಥಾ ಆಗೋದಿಲ್ಲ. ಆದರೆ ಅತ್ಯಂತ ದುರಾಗ್ರಹದಿಂದ ಕೂಡಿದಂತಹ ಈ ವ್ಯಕ್ತಿ ತಾನು ಏನು ಹಿಡಿತೇನೆ ಅದು ತಾನು ಸಾಧಿಸ್ತೇನೆ ಅಂತ ಹೊರಡ್ತಾನೆ. ಇವರಿಗೆ ಪ್ರಮಾಣಗಳು ಬೇಕಾಗಿಲ್ಲ. 2 ದಿವಸ ನಾವು ವಿಡಿಯೋ ಮಾಡೋದನ್ನು ಬಿಟ್ಟರೆ ತಾವೇ ಶಂಖ ಓದಿ ಗೆದ್ದೇವೆ ಅಂತ ಹೇಳಿ ಘೋಷಣೆಯನ್ನು ಮಾಡಿಕೊಳ್ತಾರೆ. ಹಿಂದಕ್ಕೆಲ್ಲ ಗೆದ್ದದ್ದು ಅಂತ ಘೋಷಣೆ ಮಾಡಿಕೊಂಡದ್ದು ಕೂಡ ಇದೇ ರೀತಿಯಿಂದ. ಈ ತರಹದ ವ್ಯಕ್ತಿ ವಾದಕ್ಕೆ ಸರ್ವಥಾ ಅರ್ಹನಾಗುವುದಿಲ್ಲ. ಈಗಾದರೂ ನಾನು ಅವರ ಜೊತೆಗೆ ವಾದವನ್ನು ಮುಂದುವರಿಸ್ತೇನೆ. ಯಾವಾಗ? ತತ್ವಸಂಖ್ಯಾನ ಕಾರ್ಯಾಯ ಯೋವತೀರ್ಣೋ ಮಹೀತಲೆ ಸೋಂಬಾಂ ಪ್ರತ್ಯಾಹ ನಾತತ್ವಂ ತತ್ಸರ್ವಂ ಪರಮಾರ್ಥಸತ. ಅದೇ ರೀತಿಯಾಗಿ ಪುರೋಗ್ರಭಸ್ಮಾಸುರ ಘಾತಕಾಲೆ ನರಾನುಕಾರಸ್ಯ ಹಿ ಕಾಸ್ತಿ ಯುಕ್ತಿ ಮುನೇಶ್ಚ ಸತ್ತತ್ವ ವಿಚಾರಹೇತೋ ಗತಸ್ಯ ಮರ್ತ್ಯಾನುಕೃತಿ ಕಿಮರ್ಥ. ಈ ಎರಡು ಮಾತುಗಳು ಮದಭಾಮಿಯವರ ವಚನವೋ ವಾದಿರಾಜಗುರು ಸಾರ್ವಭೌಮರ ವಚನವೋ? ಇದನ್ನು ಜನರ ಮುಂದೆ ಇಡಲಿ. ಪ್ರಾಮಾಣಿಕವಾಗಿ ವಾದವನ್ನು ಹಾಕೋದಾದರೆ ವಾದವನ್ನು ಮುಂದುವರಿಸೋದು ಸಾಧ್ಯ. ಇಲ್ಲವಾದರೆ ವಾದಿರಾಜರ ಯಥಾರ್ಥ ಸ್ವರೂಪ ಏನಿದೆ ಅದನ್ನು ತಿಳಿಸುವ ಪ್ರಯತ್ನ ನಾನು ಸ್ವತಂತ್ರವಾಗಿ ಮಾಡ್ತೇನೆ. ಮಾತೆತ್ತಿದರೆ ವಾದಿರಾಜರ ದ್ರೋಹಿಗಳು, ದ್ವೇಷಿಗಳು ಅಂತ ಹೇಳ್ತಾ ಮಾತುಗಳನ್ನು ಆಡ್ತಾರೆ. ವಾದಿರಾಜ ಗುರುಸಾರ್ವಭೌಮರನ್ನು ಅತ್ಯಂತ ಭಕ್ತಿಯಿಂದ ಕಾಣುವಂತಹ ಮಠ ಇದು ಉತ್ತರಾದಿ ಮಠ ಅಂತನ್ನುವುದು ಇಡೀ ಜಗತ್ತು ತಿಳಿದಿದೆ. ನಮ್ಮಲ್ಲಿ ವಾದಿರಾಜರ ಆರಾಧನೆ ಎಷ್ಟು ಚೆನ್ನಾಗಿ ಮಾಡ್ತೇವೆ. ವಾದಿರಾಜರ ಶ್ಲೋಕವನ್ನು ಹೇಳದೇನೆ ನಮ್ಮಲ್ಲಿ ಭೋಜನವನ್ನು ಸ್ವೀಕಾರ ಮಾಡೋದಿಲ್ಲ ಅಂತನ್ನುವುದು ಇಡೀ ಸಜ್ಜನ ಸಮುದಾಯ ಗಮನಿಸ್ತಾ ಬಂದಿದೆ. ಆದರೆ ಈ ವ್ಯಕ್ತಿಗೆ ಅದು ಯಾವುದೂ ಬೇಕಾಗಿಲ್ಲ. ಕೇವಲ ಸಮಾಜದಲ್ಲಿ ಸುಖಶಾಂತಿಗಳು ನೆಲೆಸಿದ್ದನ್ನು ಹಾಳು ಮಾಡೋದೇ ಇವರ ಉದ್ದೇಶ ಇದೆ. ನೋಡಿ, ಯಾವುದೇ ಒಂದು ತತ್ವಸಿದ್ಧ ಆಗಬೇಕಾದರೆ ಪ್ರಾಮಾಣಿಕವಾಗಿ ಒಳ್ಳೆಯ ವಿಚಾರಗಳನ್ನು ಹಿಂದೆ ಟಿಪ್ಪಣಿಕಾರರು ಒಪ್ಪಿದ್ದನ್ನು ಹೇಳ್ತಾ ಹೋದರೆ ಮಾತ್ರ ನಾವು ವಾದ ವಿವಾದಗಳಲ್ಲಿ ತತ್ವವನ್ನು ಸಾಧಿಸೋದು ಸಾಧ್ಯ ಆಗ್ತದೆ. ಈ ವ್ಯಕ್ತಿಗೆ ತತ್ವ ಬೇಕಾಗಿಲ್ಲ. ವಾದಿರಾಜ ಗುರುಸಾರ್ವಭೌಮರ ಮಾತುಗಳ ಬಗ್ಗೆ ಆದರ ಒಟ್ಟಿಗೆ ಇಲ್ಲ ಅಂತನ್ನೋದು ಇಷ್ಟೆಲ್ಲ ವಿಡಿಯೋಗಳಲ್ಲಿ ನೀವು ನೋಡ್ತಾ ಬಂದಿದ್ದೀರಿ. ಆದರೆ ವಾದಿರಾಜ ಗುರುಸಾರ್ವಭೌಮರು ನಮಗೆ ಮಾಡಿದ ಉಪಕಾರ ಎಷ್ಟಿದೆ, ಅವರು ಮಾಡಿದ ಅನುಗ್ರಹ ಎಷ್ಟು, ಅವರು ಬರೆದ ಗ್ರಂಥಗಳು ಹೇಗಿದೆ, ಅದರ ಜೊತೆಗೆ ವಾದಿರಾಜರ ಯಥಾರ್ಥ ಸ್ವರೂಪ ಏನು, ಇದೆಲ್ಲವನ್ನ ಚೆನ್ನಾಗಿ ನಾವು ತಿಳಿತಾ ಆ ವಾದಿರಾಜ ಗುರುಸಾರ್ವಭೌಮರ ಆರಾಧನೆಯನ್ನು ನಾವೆಲ್ಲ ಮಾಡುವ ಪ್ರಯತ್ನವನ್ನು ಮಾಡೋಣ. ಇಂತಹ ವ್ಯಕ್ತಿಗಳು ಶಾಸ್ತ್ರದ ತಳಹದಿ ಇಲ್ಲದೆ ಹೇಳುವಂತಹ ವ್ಯಕ್ತಿಗಳ ಮಾತುಗಳಿಗೆ ಗಮನವನ್ನು ಸರ್ವಥಾ ಕೊಡೋದಕ್ಕೆ ಹೋಗಬೇಡಿ. ಇಂಥವರು ಹೇಳ್ತಾ ಹೋಗ್ತಾರೆ, ಆದರೆ ಇಡೀ ಸಜ್ಜನ ಸಮುದಾಯ ಇದನ್ನು ಗಮನಿಸ್ತಾ ಇರ್ತದೆ. ಯಾರಿಗೆ ಪರಂಪರೆ ಇಲ್ಲ, ಯಾರಿಗೆ ಶಾಸ್ತ್ರದ ತಳಹದಿ ಇಲ್ಲ, ಅವರು ಹೇಳಿದ ಮಾತುಗಳನ್ನು ಯಾವ ಸಜ್ಜನ ಸಮುದಾಯವೂ ಕೂಡ ಸ್ವೀಕಾರ ಮಾಡೋದಿಲ್ಲ ಅಂತನ್ನೋದು ನೀವೆಲ್ಲ ತಿಳಿದಿದ್ದೀರಿ. ಯಥಾರ್ಥವಾಗಿ ಉಪಾಸನೆಯನ್ನು ಮಾಡಿ ಉತ್ತಮವಾದಂತಹ ದೇವತಾ ಗುರುಗಳ ಅನುಗ್ರಹವನ್ನು ಸಂಪಾದಿಸುವ ಪ್ರಯತ್ನ ನಾವೆಲ್ಲರೂ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.